ದೇಹವು ಯಾಕೆ ಮತ್ತು ಹೇಗೆ ಜ್ವರವನ್ನು ಪಡೆಯುತ್ತದೆ ನೋಡೋಣ ಬನ್ನಿ. ನಮ್ಮ ದೇಹದ ಟೆಂಪರೇಚರ್ ಅಸದಾತೋಗೋಲ್ಫ್ ಎಂಬ ಮೆಕಾನಿಸಂ ನಿಂದ ಕಂಟ್ರೋಲ್ ಆಗುತ್ತಿರುತ್ತದೆ. ಈ ಮೆಕಾನಿಸಂ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ಇರುವಂತೆ ನೋಡಿಕೊಳ್ಳುತ್ತದೆ. ಮತ್ತೆ ಈ ಪ್ರೋಸೆಸ್ ಮಿದುಳಿನ ಹೈಪೋಥಾಲಮಸ್ನಿಂದ ಕಂಟ್ರೋಲ್ ಮಾಡಲ್ಪಡುತ್ತದೆ. ಇದು ನಿಮಿಷ ನಿಮಿಷಕ್ಕೂ ದೇಹದ ತಾಪಮಾನವನ್ನು ಪತ್ತೆ ಹಚ್ಚುತ್ತಾ ಇರುತ್ತದೆ. ದೇಹದ ತಾಪಮಾನದಲ್ಲಿ ಏನಾದರೂ ಏರುಪೇರು ಆದರೆ ದೇಹದ ತುಂಬಾ ಸಿಗ್ನಲ್ ಕಳಿಸುತ್ತಾ ಇರುತ್ತದೆ. ಉದಾಹರಣೆಗೆ ನಿಮ್ಮ ದೇಹ ಏನಾದರೂ ತುಂಬಾ ಉಷ್ಣತೆ ಹೊಂದಿದರೆ ಮಿದುಳಿನ ಹೈಪೋಥಾಲಮಸ್ ದೇಹಕ್ಕೆ ಬೆವರು ಉತ್ಪತ್ತಿ ಮಾಡುವ ಗ್ರಂಥಿಗಳಿಗೆ ಸಿಗ್ನಲ್ ಕಳಿಸುತ್ತದೆ. ಆಗ ದೇಹ ಬೇವರುತ್ತದೆ ಮತ್ತು ರಕ್ತನಾಳಗಳು ಅಗಲ ಆಗುವಂತೆ ಸಿಗ್ನಲ್ ಕಳಿಸುತ್ತದೆ. ಹೀಗಾಗಿ ನರಗಳು ಚರ್ಮದ ಹತ್ತಿರ ಬಂದಂತೆ ಕಾಣುತ್ತವೆ, ಉಬ್ಬಿದ ಹಾಗೆ. ಈ ರೀತಿ ಬೆವರು ಬರುವುದರಿಂದ ಮತ್ತು ರಕ್ತನಾಳಗಳು ಅಗಲ ಆಗುವುದರಿಂದ ದೇಹ ಕೂಲ್ ಆಗುವಂತೆ ಮಾಡುತ್ತದೆ. ಅದೇ ನೀವೇನಾದರೂ ತುಂಬಾ ಕೂಲ್ ಆದರೆ ರಕ್ತನಾಳಗಳು ಸಣ್ಣದಾಗಿ ಆಗುತ್ತವೆ. ಇದರಿಂದ ಚಳಿ ಸ್ಟಾರ್ಟ್ ಆಗುತ್ತೆ. ಇದರಿಂದ ದೇಹದ ಉಷ್ಣತೆ ಹೆಚ್ಚುತ್ತದೆ. ಒಳಗಿನ ಅಂಗಾಂಶ ಏನಾದರೂ ಡ್ಯಾಮೇಜ್ ಆದ್ರೂ ದೇಹದ ಉಷ್ಣತೆ ಹೆಚ್ಚುವ ಸಾಧ್ಯತೆ ಇರುತ್ತದೆ. ಹಾಗೆಯೇ ಹೊರಗಿನ ಹಾನಿಕಾರಕ ಬ್ಯಾಕ್ಟೀರಿಯಾಗಳ ವಿರುದ್ಧ ದೇಹದ ರಕ್ಷಣಾ ಕಣಗಳು ಹೋರಾಡಿದರೂ ಕೂಡ ದೇಹದ ಉಷ್ಣತೆ ಹೆಚ್ಚಿ ಜ್ವರ ಸಂಭವಿಸುವ ಸಾಧ್ಯತೆ ಇರುತ್ತದೆ. ದೇಹದ ರಕ್ಷಣೆ ಮಾಡುವ ಸೆಲ್ಸ್ಗಳು ಅಥವಾ ಕಣಗಳು ಬಯೋಕೆಮಿಕಲ್ ಬಾಂಬ್ ಅನ್ನು ರೋಗಾಣುಗಳ ಮೇಲೆ ಎಸೆಯುವುದರಿಂದ ಕೂಡ ಉಷ್ಣತೆ ಹೆಚ್ಚಾಗುತ್ತದೆ. ದೇಹವು ಉಷ್ಣತೆ ಹೊಂದಿದ ರೀತಿ ಆಗುವುದಕ್ಕೆ ಡೈರೆಕ್ಟ್ ಆಗಿ ರೋಗಾಣುಗಳು ಹೇಗೆ ಕಾರಣವಾಗುತ್ತವೆ ಎಂಬುದಕ್ಕೆ ಸರಿಯಾದ ಕಾರಣ ಕಂಡುಬಂದಿಲ್ಲ. ಆದ್ರೆ ದೇಹ ಉಷ್ಣತೆ ಹೊಂದುವುದು ಮೈನ್ ಆಗಿ ದೇಹದ ಎಲ್ಲಾ ರಕ್ಷಣಾ ಕಣಗಳು ಜಾಗೃತಗೊಳ್ಳಲಿ ಎಂದು ನಮ್ಮ ಮಿದುಳು ದೇಹವನ್ನು ಹೆಚ್ಚು ಉಷ್ಣತೆ ಮಾಡುತ್ತದೆ ಎಂದು ತೋರುತ್ತದೆ. ಇದರಿಂದ ಕೆಲವು ರಕ್ಷಣಾ ಕಣಗಳು ಶಾಕ್ ಪ್ರೋಟೀನ್ ಅನ್ನು ಬಿಡುಗಡೆ ಮಾಡುತ್ತವೆ. ಈ ಪ್ರೋಟೀನ್ಗಳು ಬಿಳಿ ರಕ್ತ ಕಣಗಳು ಸೂಕ್ಷ್ಮಜೀವಿಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ ಮತ್ತು ರಕ್ತನಾಳದ ಗೋಡೆಗೆ ಈ ಬಿಳಿ ರಕ್ತ ಕಣಗಳು ಅಂಟಿಕೊಳ್ಳುವಂತೆ ಮಾಡುತ್ತವೆ. ಇದರಿಂದ ರೋಗದ ವಿರುದ್ಧ ಹೋರಾಡುವ ಬಿಳಿ ರಕ್ತ ಕಣಗಳು ಗಾಯ ಆದ ಜಾಗಕ್ಕೆ ಬೇಗ ತಲುಪಲು ಸಹಾಯ ಆಗುತ್ತದೆ. ಹಾಗೆಯೇ ಈ ಶಾಕ್ ಅಥವಾ ಹೀಟ್ ಕಣಗಳು ರೋಗಾಣುಗಳ ವಿರುದ್ಧ ಹೋರಾಡುವಾಗ ದೇಹದ ಜೀವಕೋಶಗಳ ಜೀವಕೋಶಗಳಿಗೆ ಪ್ರೋಟೀನ್ ಉತ್ಪಾದನೆಯನ್ನು ಕಡಿಮೆ ಮಾಡುವಂತೆ ಸೂಚನೆ ನೀಡುತ್ತದೆ. ಯಾಕಂದ್ರೆ ಹೆಚ್ಚಿನ ಪ್ರೋಟೀನ್ ಉತ್ಪಾದನೆ ಆದರೆ ಅದೆಲ್ಲ ಕೂಡ ಈ ವೈರಸ್ಗಳಿಂದ ನಾಶ ಆಗುವ ಸಾಧ್ಯತೆ ಇರುತ್ತದೆ. ಈ ರೀತಿ ದೇಹ ಹೀಟ್ ಪ್ರೋಟೀನ್ ಬಿಡುಗಡೆ ಮಾಡುವುದರಿಂದ ರೋಗಾಣುಗಳ ವಿರುದ್ಧ ಹೋರಾಡುತ್ತದೆ. ಜೀವಕೋಶಗಳಿಗೆ ಪ್ರೋಟೀನ್ ಉತ್ಪಾದನೆಯನ್ನು ಕಡಿಮೆ ಮಾಡುವಂತೆ ಸೂಚನೆ ನೀಡುತ್ತದೆ. ಯಾಕಂದ್ರೆ ಹೆಚ್ಚಿನ ಪ್ರೋಟೀನ್ ಉತ್ಪಾದನೆ ಆದರೆ ಅದೆಲ್ಲ ಕೂಡ ಈ ವೈರಸ್ಗಳಿಂದ ನಾಶ ಆಗುವ ಸಾಧ್ಯತೆ ಇರುತ್ತದೆ. ಈ ರೀತಿ ದೇಹ ಹೀಟ್ ಪ್ರೋಟೀನ್ ಬಿಡುಗಡೆ ಮಾಡುವುದರಿಂದ ರೋಗಾಣುಗಳ ವಿರುದ್ಧ ಹೋರಾಡುತ್ತದೆ.